Hello friends, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಯಾರ್ಯಾರು ಮೊದಲಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ರಾಗಿ ಸರಿ ಮಾಡೋದು ಹೇಗೆ, 30 ಕಾಳುಗಳು ನವಧಾನ್ಯಗಳಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು ಆ್ಯಡ್ ಮಾಡಿಕೊಂಡು ರಾಗಿ ಸರಿ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ದುತಿಗೆ ನಾನು ಅದನ್ನೇ ತಿನ್ನಿಸ್ತಾ ಇರೋದು. ಸೊ 6 ಮಂತ್ ಬೇಬಿಯಿಂದನೂ ಸಹ ನಾನು ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ ಅವಳಿಗೆ. ಇವಾಗಲೂ ಸಹ ರಾಗಿ ಸರಿ ಒಂದು ಟೈಮ್ ತಿನ್ನಿಸ್ತಾ ಇದ್ದೀನಿ. ಸೊ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ ಈ ವಿಡಿಯೋದಲ್ಲಿ.
ಹುರ್ಕೊಬೋದು.
ಸೊ ಇದು ಉದ್ದಿನ ಬೇಳೆ 1/4 ಕೆಜಿ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ತೊಗರಿ ಬೇಳೆನ 1/4 ಕೆಜಿ ಹುರ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಇದು ಉದ್ದಿನ ಬೇಳೆನ ಹುರ್ಕೋತಾ ಇದ್ದೀನಿ. ಸೊ ಕಾಳುಗಳು ಆಲ್ಮೋಸ್ಟು 1/4 ಕೆಜಿನೇ ಹಾಕೋದು, ಬೇರೆ ರಿಮೈನಿಂಗ್ ಎಲ್ಲ 100 ಗ್ರಾಮ್ 200 ಗ್ರಾಮ್ ಹಾಕೋದು.
ಎಲ್ಲ ಒಟ್ಟಿಗೆ ಕಾಳುಗಳು ಮಿಕ್ಸ್ ಮಾಡಿ ಹುರಿಯೋದ್ರಿಂದ ಒಂದೊಂದು ಕಾಳು ಬೇಗ ಬೆಂದ್ಬಿಡುತ್ತೆ, ಸೀದೋಗುತ್ತೆ, ಒಂದೊಂದು ಕಾಳು ನಿಧಾನ ಬೇಯುತ್ತೆ. ಸೊ ಅದಕ್ಕೇ ಇಂಡಿವಿಜುವಲಾಗಿ ಪ್ರತಿಯೊಂದು ಕಾಳುಗಳನ್ನ ಸಪ್ರೇಟಾಗಿಯೇ ನಾವು ಹುರ್ಕೋಬೇಕಾಗುತ್ತೆ, ಒಟ್ಟೊಟ್ಟಿಗೆ ಹುರಿಯೋಕ್ಕಾಗಲ್ಲ. ಸೊ ಆಗುತ್ತೆ, ಟೈಮ್ ಹಿಡಿಯುತ್ತೆ. ಎಲ್ಲ ಒಂದು 20ರಿಂದ 25 ಐಟಮ್ಸ್ ಇರೋದ್ರಿಂದ 1 ಅವರ್ 1.5 ಅವರ್ ಆಗುತ್ತೆ ಪ್ರತಿಯೊಂದು ಐಟಮ್ಸ್ ಹುರ್ಕೊಳ್ಳೋಕ್ಕೆ. ಅಕ್ಕಿ ಮತ್ತು ಗೋಧಿನ ಅದನ್ನು ಸಹ ಏನಾಗುತ್ತೆ 100 ಗ್ರಾಮ್ ತೊಗೊಂಡಿದ್ದೀನಿ. ಸೊ ಅದನ್ನು ಸಹ ತೊಳೆದು ಒಣಗಾಕಿ ಆದಮೇಲೆ ಹುರಿಬೇಕು ಅಕ್ಕಿ ಮತ್ತು ಗೋಧಿ. ಇದು ಮಾತ್ರ ರಾಗಿ ಮಾತ್ರ ಹಾಗೆ ಡೈರೆಕ್ಟಾಗಿ ಕ್ಲೀನ್ ಮಾಡಿ ಬೀಸಿಸ್ಬೇಕಾಗತ್ತೆ. ಕ್ಲೀನ್ ಮಾಡಿರೋದೇ ತಂದು ನೀವು ತೊಳೆದು ಹಾಕಿದ್ರೆ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ ಮತ್ತೆ. ಸೊ ಕ್ಲೀನ್ ಮಾಡಿ ಬೀಸಿಸ್ಬೇಕಾಗುತ್ತೆ. ನಾನು ಆಲ್ರೆಡಿ ಕ್ಲೀನ್ ಮಾಡಿರೋದೇ ತಂದಿರೋ ರಾಗಿನ ತೊಳೆದು ಒಣಗಾಕಿರೋದು. ಸೊ ಈ ಗೋಧಿ ಮತ್ತು ಅಕ್ಕಿನ ತೊಳೆದು ಒಣಗಾಕಿದ್ದೀನಿ ಆಲ್ರೆಡಿ, ಅದನ್ನು ಹುರ್ಕೋತೀನಿ ಅಷ್ಟೇ. ಸೊ ನೋಡಿ, ಸ್ವಲ್ಪ ಮೆರೂನ್ ಕಲರ್ ಥರ ಕಲರ್ ಚೇಂಜ್ ಆಗಿದೆ. ಸೊ ಇಷ್ಟು ಹುರಿದ್ರೆ ಸಾಕು. ಸೊ ಇವಾಗ ನಾನು ಇದನ್ನು ಮರಕ್ಕೆ ಹಾಕೋತಾ ಇದ್ದೀನಿ. ಸೊ ಇವಾಗ ನಾನು ಕಡಲೆಬೇಳೆ ಹಾಕ್ತಾ ಇದ್ದೀನಿ, ಅದನ್ನು ಸಹ 1/4 ಕೆಜಿ ಹಾಕೋತಾ ಇದ್ದೀನಿ. ಸೊ ಕಡಲೆಬೇಳೆನೂ ಸಹ ಅದನ್ನು ಸಹ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹುರಿಬೇಕಾಗುತ್ತೆ. ಸೊ ನೋಡಿ, ಇದನ್ನು ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಹಾಕಿ ಚೆನ್ನಾಗಿ ಆರಬೇಕು, ತಣ್ಣಗಾಗಬೇಕು, ಆದಮೇಲೆ ಬಿಸಿಸ್ಬೇಕಾಗತ್ತೆ. ಸೊ ಬಿಸಿ ಬಿಸಿ ಯಾರು ಬೀಸ್ಕೊಳಲ್ಲ ಅಲ್ವಾ, ಸೊ ಸ್ವಲ್ಪ ಆರಕ್ಕೆ ಬಿಡಬೇಕಾಗುತ್ತೆ. ಸೊ ನೋಡಿ, ಸ್ವಲ್ಪ ಬ್ರೌನಿಷ್ ಕಲರ್ ಆಗ್ತಾ ಇದೆ. ಸೊ ಈ ಥರ ಆದಾಗ ನಾವೇನು ಮಾಡಬೇಕಾಗುತ್ತೆ, ಹುರಿದಿದೆ ಅಂತ ಹೇಳಿ ತೆಗೆದಾಕೊಬೇಕು. ಸೊ ಜಾಸ್ತಿ ಮಾಡಿಬಿಟ್ರೆ ಸೀದೋಗುತ್ತೆ. ಸೊ ಈ ಥರ ಬ್ರೌನಿಷ್ ಕಲರ್ ಆಗೋವರೆಗೂ ಹುರಿಬೇಕು ಕಾಳನ್ನ. ಸೊ ಇವಾಗ ನಾನು ಅಲಸಂದಿ ಕಾಳನ್ನ ಹಾಕೋತಾ ಇದ್ದೀನಿ. 100 ಗ್ರಾಮ್ ಅಷ್ಟು ಅಲಸಂದಿ ಕಾಳು ಸಾಕು. ಸೊ ಅಲಸಂದಿ ಕಾಳನ್ನ ಹಾಕೋತಾ ಇದ್ದೀನಿ.
ಸೊ ನಾನು ಪ್ರತಿಯೊಂದು ಕಾಳನ್ನ ಕ್ಲೀನ್ ಮಾಡಿ ತುಂಬಿಸ್ಕೊಂಡಿರೋದು, ಹಾಗೆ ಮಾತ್ರ ಹಾಕ್ಬೇಡಿ. ಪ್ರತಿಯೊಂದು ಕಾಳನ್ನ ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ಳಿ. ಸೊ ನೋಡಿ, ಬ್ರೌನ್ ಕಲರ್ ಆಗಿದೆ. ಸೊ ಇಷ್ಟು ಹುರಿದ್ರೆ ಆಯಿತು. ಸೊ ಇದಾಗಿದೆ. ಇವಾಗ ಇದನ್ನು ಸಹ ತೆಗೆದುಕೊತೀನಿ. ಸೊ ನೆಕ್ಸ್ಟ್ ನಾನು ಸಬ್ಬಕ್ಕಿ ಹಾಕೋತಾ ಇದ್ದೀನಿ. ಸೊ ಸಬ್ಬಕ್ಕಿನೂ ಸಹ 1/4 kg ಹಾಕೋಬೇಕಾಗುತ್ತೆ. ಸೊ ಇದನ್ನು ಬಾಣಲೆ ತಂಪು ಮಾಡೋದ್ರಿಂದ ನಾನು ಜಾಸ್ತಿ ಹಾಕ್ತಾ ಇಲ್ಲ, ಕಮ್ಮಿ ಹಾಕ್ಕೊಂಡಿದ್ದೀನಿ. ಸೊ 100ರಿಂದ 200 ಗ್ರಾಮ್ ಅಷ್ಟಿದೆ ಸಬ್ಬಕ್ಕಿ. ಸೊ ಅಷ್ಟು ಮಾತ್ರ ಹಾಕೋತೀನಿ. ಸೊ ಹೀಟಿನ ಅಂಶನೂ ಹಾಕ್ತಿರೋ ಹೀಟ್, ಅದು ಕಾಳುಗಳೆಲ್ಲ ಹೀಟು. ಸೊ ಮತ್ತು ಬಜೆ ಅದೆಲ್ಲ ಹಾಕೋದ್ರಿಂದ ಅದು ಹೀಟ್ ಇರುತ್ತೆ. ಸೊ ಕೋಲ್ಡ್ ಅಂಶ ಹಾಕಿರೋದ್ರಿಂದ ಏನು ಪ್ರಾಬ್ಲಮ್ ಏನಾಗಲ್ಲ, ಎರಡಕ್ಕೆರಡು ಮಿಕ್ಸ್ ಆಗುತ್ತೆ. ಬಟ್ ಜಾಸ್ತಿ ಅವಳಿಗೆ ನಮ್ಮ ಜೊತೆಗೆ ಸ್ವಲ್ಪ ಸೆಟ್ ಆಗಲಿಲ್ಲ, ಕಫ ಸೇರಿಬಿಡ್ತು. ಸೊ ಅದರಿಂದ ಎಲ್ಲ ಸ್ವಲ್ಪ ಕೋಲ್ಡ್ ಅಂಶ ಇರೋ ಪ್ರಮಾಣನ ಕಮ್ಮಿ ಮಾಡ್ತಿದ್ದೀನಿ. ಸಬ್ಬಕ್ಕಿ ಆಗಿರ್ಬೋದು, ಹೆಸರುಬೇಳೆ ಆಗಿರ್ಬೋದು. ಸೊ ಮತ್ತು ಕಲ್ಸಕ್ಕರೆ ಮಾತ್ರ ಆ್ಯಡ್ ಮಾಡಲೇ ಇಲ್ಲ, ಎಷ್ಟೊಂದು ಜನ ಕಫ ಸೇರುತ್ತೆ ಅಂದರು. ಸೊ ಅದಕ್ಕೆ ಅದನ್ನು ಆ್ಯಡ್ ಮಾಡ್ತಾ ಇಲ್ಲ. ಸೊ ಇವೆರಡು ಪ್ರಮಾಣ ಮಾತ್ರ ಕಮ್ಮಿ ಮಾಡ್ತಾ ಇದ್ದೀನಿ. ಸೊ ಇದನ್ನು ಸಹ ಸ್ವಲ್ಪ ಬ್ರೌನ್ ಕಲರ್, ಗೋಲ್ಡಿಶ್ ಕಲರ್ ಬರೋ ತನಕ ಹುರಿಬೇಕಾಗುತ್ತೆ. ಹಸಿ ಹಿಟ್ಟು ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ, ನಾವೇ ತಿನ್ನಬೇಕು ಅನಿಸುತ್ತೆ. ಸೊ ಮಕ್ಕಳಿಗೂ ಸಹ ಬರೀ ರಾಗಿ ಸರಿ ತಿಂತಾ ಇದ್ರೆ ಅವ್ರಿಗೂ ಒಂಥರ ಆಗುತ್ತಲ್ವ. ಸೊ ಸ್ವಲ್ಪ ಟೇಸ್ಟ್ ಕೊಡೋಕ್ಕಂದರೆ ಅವರು ಸಹ ಹೊಟ್ಟೆ ತುಂಬ ತಿಂತಾರೆ. ಅದಕ್ಕೋಸ್ಕರ ಎಲ್ಲ ಕಾಳುಗಳು ಹಾಕ್ತೀವಿ. ಸೊ ವಾಸನೆಯೂ ಸಹ ಘಮ್ ಅಂತ ಬರುತ್ತೆ ಕಾಳುಗಳನ್ನ ಹುರಿತಾ ಇದ್ದರೆ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ ಟೇಸ್ಟು. ಸೊ ಮಕ್ಕಳಿಗೆ ಬಲವಂತ ಮಾಡಿ ತಿನ್ನಿಸೋದೇನಿಲ್ಲ, ಸೊ ಅವರೇ ತಿಂತಾರೆ ಟೇಸ್ಟ್ ಇರೋದ್ರಿಂದ. ಸೊ ನೋಡಿ, ಇದು ಕಲರ್ ಚೇಂಜ್ ಆಗಿದೆ. ಸೊ ಈ ಥರ ಕಲರ್ ಚೇಂಜ್ ಆದಾಗ ನಾವು ಆ್ಯಡ್ ಮಾಡ್ಕೊಬೇಕಾಗತ್ತೆ. ಸೊ ಇದಾಗಿದೆ. ಸೊ ಇವಾಗ ಇದನ್ನು ಸಹ ನಾನು ತಗೋತಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ಹೆಸರು ಬೇಳೆನ ಹಾಕೋತಾ ಇದ್ದೀನಿ. ಹೆಸರು ಬೇಳೆ 1/4 kgನೇ ಹಾಕಬೇಕು, ಬಟ್ ನಾನು ಸ್ವಲ್ಪ ಕಮ್ಮಿ ಹಾಕ್ತಾ ಇದ್ದೀನಿ, ಯಾಕಂದರೆ ಶೀತ ಅಲ್ವಾ. ಸೊ ಮಕ್ಕಳಿಗೆ ಬೇಗ ಕಫ ಸೇರ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಹಾಕೊಂಡಿದ್ದೀನಿ, ಒಂದು 200 ಗ್ರಾಮ್ ಕಮ್ಮಿ ಹಾಕಿದ್ದೀನಿ. ಸೊ ಈ ಥರ ಕಾಳುಗಳನ್ನ ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮಕ್ಕಳಿಗೆ ಬೋನ್ಸ್ಗಳು ಬೇಗ ಸ್ಟ್ರಾಂಗ್ ಆಗುತ್ತೆ, ಕ್ಯಾಲ್ಶಿಯಂ ಅಂಶಗಳು ಸೇರುತ್ತೆ, ಮತ್ತು ಬೇಗ ಸ್ವಲ್ಪ ಶಕ್ತಿ ಜಾಸ್ತಿ ಆಗುತ್ತೆ, ಎನರ್ಜೆಟಿಕ್ ಆಗಿರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ. ಯಾಕಂದರೆ ನಾನು ಈ ರಾಗಿ ಸರಿನ ಅವಳಿಗೆ 9 ತಿಂಗಳು ಮಗು ಇದ್ದಾಗಿಂದನೂ ತಿನ್ನಿಸ್ತಾ ಇದ್ದೀನಿ. ಸೊ 9 ತಿಂಗಳು ಮಗು ಇದ್ದಾಗ ನಾವು ಮಕ್ಕಳು ಪ್ರತಿಯೊಂದು ಕಾಳುಗಳನ್ನ ಕೊಡೋದಕ್ಕಾಗೋದಿಲ್ಲ, ಯಾಕಂದರೆ ಅವರು ಡೈಜೆಷನ್ ಕೆಪಾಸಿಟಿ ಅಷ್ಟಿರೋದಿಲ್ಲ, ಮತ್ತು ಹೊಟ್ಟೆ ಉಬ್ಬರ ಆ ಥರ ಈ ಥರ. ಸೊ ಅವಾಗ ಏನು ಮಾಡಬೇಕಾಗುತ್ತೆ, ಈ ಥರ ರಾಗಿ ಸರಿಗೆ ಎಲ್ಲ ಮಿಕ್ಸ್ ಮಾಡಿ ಬಿಸಿಸೋದ್ರಿಂದ ಸೊ ಅದರಲ್ಲಿ ಎಲ್ಲ ಅಂಶವೂ ಸೇರುತ್ತೆ, ಮತ್ತು ಮಕ್ಳಿಗೂ ಸಹ ಅಷ್ಟೇ ಕ್ಯಾಲ್ಶಿಯಂ ಅಂಶನೂ ಸೇರ್ತಾ ಹೋಗುತ್ತೆ. ಸೊ ಅದರಿಂದ ಎಲ್ಲನೂ ನಾನು ರಾಗಿಗೆ ಹಾಕಿ ಬಿಸಿಸ್ಬಿಡ್ತೀನಿ ಪ್ರತಿಯೊಂದು ಕಾಳನ್ನು.
ಸೊ ಜೊತೆಗೆ ನಾನು 6 ತಿಂಗಳು ಮಗು ಇದ್ದಾಗಲೇ ರಾಗಿ ಸರಿ ಸ್ಟಾರ್ಟ್ ಮಾಡಿದೆ. ಬಟ್ ಬರೀ ರಾಗಿ ಸರಿ ಮಾತ್ರ ಕೊಡ್ತಾ ಇದ್ದೆ, ಈ ಥರ ಕಾಳುಗಳೇನು ಮಿಕ್ಸ್ ಮಾಡಿರಲಿಲ್ಲ. 9 ತಿಂಗಳಾದಮೇಲೆ ಈ ಥರ ಕಾಳುಗಳೆಲ್ಲ ಮಿಕ್ಸ್ ಮಾಡಿ ಕೊಡೋದನ್ನು ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಕೆಲವು ಮಕ್ಕಳಿಗೆ ಇದು ಅಡ್ಜಸ್ಟ್ ಆಗುತ್ತೆ, ಕೆಲವು ಮಕ್ಕಳಿಗೆ ಅಡ್ಜಸ್ಟ್ ಆಗುತ್ತೆ. ಅದರಿಂದ ಫಸ್ಟು ನಾನು ಕಮ್ಮಿ ಬೀಸಿಸ್ಕೊಂಡು ಸ್ಟಾರ್ಟ್ ಮಾಡಿದೆ. ಸೊ ಅವಳಿಗೆ ಅಡ್ಜಸ್ಟ್ ಆಯಿತು. ಮೊದಲೇ ಅವಳದು ಹೀಟ್ ಬಾಡಿ ಆಗಿರೋದ್ರಿಂದ ಏನು ಪ್ರಾಬ್ಲಮ್ ಏನಾಗಲಿಲ್ಲ. ಸೊ ಶೀತ ಆಗೋದು ಆ ಥರ ಏನಾಗಲಿಲ್ಲ. ಸೊ ಕಲ್ ಸಕ್ಕರೆ ಮತ್ತು ಇದು ಹೆಸರುಬೇಳೆ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ, ಮೊದಲು ಹಾಕ್ತಿದ್ದೆ, ಸ್ವಲ್ಪ ಕಫ ಸೇರೋ ಥರ ಆಯಿತು. ಸೊ ಕಲ್ ಸಕ್ಕರೆನ ಇವಾಗ ಆ್ಯಡ್ ಮಾಡಲ್ಲ ನಾನು, ಹೆಸರುಬೇಳೆ ಪ್ರಮಾಣನೂ ಸಹ ಕಮ್ಮಿ ಮಾಡ್ತೀನಿ. ಸೊ ಕೆಲವೊಂದು ಐಟಮ್ಸ್ಗಳನ್ನ ಏನಿದೆ, ಅವಳು ಹೀಟ್ ಬಾಡಿ ಆಗಿರೋದ್ರಿಂದ ಕೆಲವೊಂದು ಹಿಪ್ಪಲಿ ಆಗಿರ್ಬೋದು, ಬಜೆ ಆಗಿರ್ಬೋದು, ಸೊ ಹೀಟಿನ ಅಂಶ ಡ್ರೈ ಫ್ರೂಟ್ಸ್ ಬೇರೆ ಆ್ಯಡ್ ಮಾಡ್ತೀನಲ್ಲ, ಸೊ ಅದನ್ನು ಸಹ ಹೀಟು, ಅದು ಮೊದಲೇ ಹೀಟ್ ಆಗಿರೋದ್ರಿಂದ ಓವರ್ ಹೀಟ್ ಆಗ್ತಾಯಿತ್ತು. ಸೊ ಹಿಪ್ಪಲಿನ ನಾನು ಹಾಕೋಕೆ ಹೋಗಲಿಲ್ಲ, ಹಾಕೋದು ಇಲ್ಲ. ಇವಾಗ ಹಿಪ್ಪಲಿ ಆ್ಯಡ್ ಮಾಡಲ್ಲ ನಾನು. ಯಾರಾದರೂ ಕೋಲ್ಡ್ ಬಾಡಿ ಇದ್ದರೆ ಹಿಪ್ಪಲಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ಹಿಪ್ಪಲಿ ತುಂಬಾ ಬಾಡಿನ ಹೀಟಲ್ಲಿಡುತ್ತೆ, ಮತ್ತು ಬಜೆನೂ ಅಷ್ಟೇ ಹೀಟಲ್ಲಿಡುತ್ತೆ. ಸೊ ಅದರಿಂದ ನಾನು ಹಿಪ್ಪಲಿ ಆ್ಯಡ್ ಮಾಡೋದಿಲ್ಲ. ಮತ್ತು ಡ್ರೈ ಫ್ರೂಟ್ಸು ಅಷ್ಟೇ, ಅದೆಲ್ಲ ಆ್ಯಡ್ ಮಾಡ್ತೀನಿ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಅದು ಮಕ್ಕಳಿಗೆ. ಸೊ ಆ್ಯಡ್ ಮಾಡ್ತೀನಿ, ಅದೆಂಥ ಪ್ರಾಬ್ಲಮ್ ಏನಿಲ್ಲ. ಅದು ಕ್ಯಾಲ್ಶಿಯಂ ಅಂಶ ಸೇರುತ್ತೆ ಮತ್ತು ಬೋನ್ಸ್ಗಳನ್ನ ಸ್ಟ್ರಾಂಗ್ ಮಾಡುತ್ತೆ ಅಂತ ಹೇಳಿ ಆ್ಯಡ್ ಮಾಡ್ತೀನಿ ನಾನು. ಸೊ ಗೋಧಿನೂ ಆ್ಯಡ್ ಮಾಡಲ್ಲ ನಾನು ಇವಾಗ, ಯಾಕಂದರೆ ಅವಳು ಆಲ್ರೆಡಿ ಚಪಾತಿ ತಿನ್ನೋದನ್ನು ಕಲ್ತಿದ್ದಾಳೆ. 1.5 ವರ್ಷ ಆಗಿರೋದ್ರಿಂದ ಚಪಾತಿ ತಿನ್ನಿಸೋದನ್ನು ರೂಢಿ ಮಾಡಿದ್ದೀನಿ. ಸೊ ಚಪಾತಿನೇ ತಿಂತಾ ಇರೋದ್ರಿಂದ ಇದಕ್ಕೇನು ಗೋಧಿ ಆ್ಯಡ್ ಮಾಡೋದಿಲ್ಲ, ಅಕ್ಕಿ ಒಂದು ಆ್ಯಡ್ ಮಾಡ್ತೀನಿ ಅಷ್ಟೇ. ಸೊ ನೋಡಿ, ಇದಾಗಿದೆ ಅನಿಸುತ್ತೆ. ಇವಾಗ ಬಗ್ಗಿಸ್ತಾ ಇದ್ದೀನಿ ನಾನು, ಇದಕ್ಕೆ ಹಾಕೋತಾ ಇದ್ದೀನಿ. ಸೊ ಇಷ್ಟ ಆದರೆ ಸಾಕು. ಸೊ ನೆಕ್ಸ್ಟು ಬಜೆ ಮತ್ತು ಜಕಾಯಿನ ಪುಡಿ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಸೊ ಇದು ಬಾಡಿನ ಹೀಟಲ್ಲಿಡುತ್ತೆ ಮತ್ತು ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಹಿಪ್ಪಲಿ ಹಾಕ್ತಾಯಿಲ್ಲ, ಹಿಪ್ಪಲಿ ತುಂಬ ಹೀಟ್ ಬಾಡಿ. ಸೊ ಇವಳ್ದು ಹೀಟ್ ಬಾಡಿ ಆಗಿರೋದ್ರಿಂದ ಹಾಕ್ತಾಯಿಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಕ್ಯಾನ್ಸಲ್ ಮಾಡಿದೆ. ಸೊ ನಿಮ್ಮ ಕೋಲ್ಡ್ ಬಾಡಿ ಆಗಿದ್ದರೆ ಹಿಪ್ಪಲಿ ಹಾಕ್ಕೊಳ್ಳಿ, ಅದನ್ನು ಅಷ್ಟೇ ಒಂದು 5 ಗ್ರಾಮಷ್ಟು ಹಾಕ್ಕೊಳ್ಳಿ ಹಿಪ್ಪಲಿನ. ಸೊ ಇದಾಗಿದೆ. ಸೊ ಉಪ್ಪು ಒಂದು 10ರಿಂದ 20 ಗ್ರಾಮ್ ಅಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಟೇಸ್ಟಿಗೆ ಬೇಕು, ಆಮೇಲೆ ಬೇಕಾದರೆ ಆ್ಯಡ್ ಮಾಡ್ಕೊಂಡ್ರೆ ಆಯಿತು. ಇದೇ ಲಾಸ್ಟ್ ಐಟಮ್. ಬಂದೇ ಇಲ್ಲ. ಸೊ ನೆಕ್ಸ್ಟು ನಾನು ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ. ಸೊ ಇದನ್ನು ಸಹ 1/4 kg ಹಾಕೋಬೇಕು. ಬಟ್ ಇದನ್ನು ಸಹ ಪಿತ್ತ ಆಗಿರೋದ್ರಿಂದ ಹೀಟ್ ಬಾಡಿಯೋರಿಗೆ ಸೂಟ್ ಆಗಲ್ಲ. ಸೊ ಕೆಮ್ಮಾಗೋದು ಈ ಥರ ಆಗುತ್ತೆ, ಒಂದು ಕೆಮ್ಮು ಥರ ಆಗುತ್ತೆ. ಸೊ ಇದನ್ನು ಸಹ ನಾನು ಕಮ್ಮಿ ಹಾಕೋತಾ ಇದ್ದೀನಿ, ಒಂದು 255 ಗ್ರಾಮಿಂದ 300 ಗ್ರಾಮ್ ಹಾಕೋತಾ ಇದ್ದೀನಿ ಅಷ್ಟೇ.
ಸೊ ಕಡಲೆಕಾಯಿ ಬೀಜ ತುಂಬಾ ಒಳ್ಳೆಯದು. ಸೊ ರಕ್ತ ಇಂಪ್ರೂವ್ಮೆಂಟ್ ಮಾಡುತ್ತೆ. ಸೊ ರಕ್ತ ಕಣಗಳು ಜಾಸ್ತಿ ಮಾಡುತ್ತೆ, ಬ್ಲಡ್ ಬಿಳಿ ಇದು ಕೆಂಪು ರಕ್ತ ಕಣಗಳನ್ನ ಹೆಚ್ಚು ಮಾಡುತ್ತೆ ಬಾಡಿಲಿ. ಮತ್ತು ಮೂಳೆಗಳಿಗೂ ಸಹ ತುಂಬಾ ಗಟ್ಟಿ ಮಾಡುತ್ತೆ, ಉಪಯುಕ್ತವಾಗಿರುತ್ತೆ ಇದು. ನೋಡಿ, ಇದು ಆಗಿದೆ. ಸೊ ಇಷ್ಟು ಹುರ್ಕೊಬೇಕಾಗತ್ತೆ ನಾವು. ಸೊ ನೆಕ್ಸ್ಟ್ ನಾನು ಬಾರ್ಲಿ ಅಕ್ಕಿ ಹಾಕೋತಾ ಇದ್ದೀನಿ. ಬಾರ್ಲಿ ಅಕ್ಕಿ, ಬಾಲಕ್ಕಿ ಅಂತಲೂ ಕರೀತಾರೆ. ಸೊ 100 ಗ್ರಾಮಷ್ಟು ಹಾಕೊಬೇಕಾಗತ್ತೆ ಬಾರ್ಲಿ ಅಕ್ಕಿ. ಇದು ಬಾರ್ಲಿ ಅಕ್ಕಿ ತುಂಬ ಒಳ್ಳೆಯದು ದೇಹಕ್ಕೆ. ನಾವೇ ಹಾಗೆ ಅಂತೂ ತಿನ್ಸೋಕ್ಕಾಗಲ್ಲ ಮಕ್ಕಳಿಗೆ ಅಲ್ಲಿ ಬರೋವರೆಗೂ. ಸೊ ಇದನ್ನು ಸಹ ನಾವು ಚೆನ್ನಾಗಿ ಹುರಿದು ಪುಡಿ ಮಾಡಿಕೊಂಡ್ರೆ ದೇಹಕ್ಕೆ ತುಂಬ ಒಳ್ಳೆಯದು. ಮೂಳೆಗಳನ್ನ ಸ್ಟ್ರಾಂಗ್ ಮಾಡುತ್ತೆ ಇದು, ಮತ್ತು ದೇಹಕ್ಕೆ ತಂಪು ಮಾಡುತ್ತೆ. ನೋಡಿ, ಇದಾಗಿದೆ. ನೆಕ್ಸ್ಟ್ ನಾನು ಸೋಯಾಬೀನ್ ಕಾಳನ್ನ ಹಾಕ್ತಾ ಇದ್ದೀನಿ, ಒಂದು 250 ಗ್ರಾಮ್. ಸೊ ನೋಡಿ, ಈ ಥರ ಹುರಿಬೇಕು. ಸೊ ಇದು ಸಹ ಆಗಿದೆ. ಸೊ ನೆಕ್ಸ್ಟು ಧನಿಯಾ ಹಾಕೋತಿದ್ದೀನಿ, ಒಂದು 50 ಗ್ರಾಮಷ್ಟು ಧನಿಯಾ. ಸೊ ಇದಾಗಿದೆ. ನೆಕ್ಸ್ಟು ಜೀರಿಗೆ ಹಾಕೋತಾ ಇದ್ದೀನಿ, ಒಂದು 20 ಗ್ರಾಮಷ್ಟು ಜೀರಿಗೆ. ಸೊ ಆಗಿದೆ ಇದು. ಸೊ ನೆಕ್ಸ್ಟ್ ಮೆಣಸು ಹಾಕೋತಾ ಇದ್ದೀನಿ. ಸೊ ಇದು ಸಹ ಒಂದು 20 ಗ್ರಾಮಷ್ಟು ಹಾಕೊಬೇಕಷ್ಟೆ. ಸೊ ಜಾಸ್ತಿ ಖಾರ ಆದರೆ ಮಕ್ಕಳು ತಿನ್ನಲ್ಲ ಅಲ್ವಾ? ಸೊ ಅದರಿಂದ ಒಂದು 20 ಗ್ರಾಮಷ್ಟು ಹಾಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ಅಕ್ಕಿ ಹಾಕಿದ್ದೀನಿ. ಇದು ಒಂದು 1/4 ಕೆಜಿಯಷ್ಟು ಹಾಕಬೇಕು.
ಸೊ ನೋಡಿ, ಅಕ್ಕಿ ಆಗಿದೆ ಇದು. ಸೊ ನಾನು ಇದನ್ನು ತೆಗಿತಾ ಇದ್ದೀನಿ. ಎಷ್ಟು ಒಂದು 5 ಗ್ರಾಮಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಗಸಗಸೆ ರೇಟ್ ಜಾಸ್ತಿ ಆಗೋಗಿದೆ. ಸೊ ಒಂದು 5 ಗ್ರಾಮಷ್ಟು ಗಸಗಸೆ ಸಾಕು. ಸೊ ಇದೆಲ್ಲನೂ ಸ್ವಲ್ಪ ಫ್ಲೇವರ್ಗೆ, ಟೇಸ್ಟ್ಗೆ ಹಾಕೊಳ್ಳಿ ಅಷ್ಟೇ. ಸೊ ಅದರಿಂದ ಒಂದು 5 ಗ್ರಾಮಷ್ಟು ಮಸಾಲೆ ಐಟಮ್ಸ್ಗಳನ್ನ ಹಾಕ್ಕೊಳ್ಳಿ. 5 ಗ್ರಾಮ್, 10 ಗ್ರಾಮ್, 20 ಗ್ರಾಮ್ ಇದರಲ್ಲಿ. ಇಲ್ಲಾಂದರೆ ಕಹಿ ಅಂಶ ಆಗಿಬಿಡುತ್ತೆ, ಕಹಿ ಜಾಸ್ತಿ ಆಗುತ್ತೆ. ಯಾಕಂದರೆ ಮೆಂತ್ಯನೂ ಹಾಕ್ತೀವಲ್ವ, ಸೊ ಮೆಂತ್ಯನೂ ಅಷ್ಟೇ ಒಂದು 5ರಿಂದ 6 ಕಾಳು ಹಾಕ್ಕೊಬೇಕಷ್ಟೇ, ಜಾಸ್ತಿ ಹಾಕ್ಬಾರ್ದು. ಕಹಿ ಜಾಸ್ತಿ ಆದರೆ ಮಕ್ಕಳು ತಿನ್ನಲ್ಲ. ಸೊ ಆಗಿದೆ ಇದು. ಇಷ್ಟು ಲವಂಗ ಹಾಕೋತಾ ಇದ್ದೀನಿ, ಒಂದು 2ರಿಂದ 3 ಗ್ರಾಮಷ್ಟು ಲವಂಗ ಅಷ್ಟೇ ಪ್ರಮಾಣದಲ್ಲಿ ಚಕ್ಕೆ. ಸೊ ಆಗಿದೆ ಇದನ್ನು ಸಹ. ಸೊ ನೆಕ್ಸ್ಟು ಓಮ್ ಕಾಳು ಹಾಕ್ತಾಯಿದ್ದೀನಿ. ಸೊ ಮಕ್ಕಳಿಗೆ ಕೋಲ್ಡ್ ಆಗೋದನ್ನು ತಡೆಯುತ್ತೆ ಇದು, ಕಫ ಎಲ್ಲ ಸೇರಲ್ಲ. ಇದನ್ನು ಅಷ್ಟೇ ಒಂದು 5 ಗ್ರಾಮಿಂದ 10 ಗ್ರಾಮ್ ಅಷ್ಟು ಹಾಕ್ಕೊಳ್ಳಿ ಸಾಕು. ಸೊ ಜಾಸ್ತಿ ಹಾಕೊಂಡ್ರೆ ಎಲ್ಲ ಕಹಿ ಕಹಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಸೊ ನೋಡಿ, ಆಲ್ರೆಡಿ 1 ಅವರ್ ಆಗೋಯ್ತು. ಕಂಟಿನ್ಯೂಸ್ ಹುರಿದು ನಿಂತ್ಕೊಂಡು ತುಂಬಾ ಕಷ್ಟ. ಸೊ ಆಗಿದೆ, ಇದನ್ನು ಸಹ ತೆಗಿತಿದ್ದೀನಿ ಇವಾಗ. ನೆಕ್ಸ್ಟು ನಾನು ಒಂದು 4ರಿಂದ 5 ಏಲಕ್ಕಿ ಹಾಕೋತಾ ಇದ್ದೀನಿ ಫ್ಲೇವರ್ಗೆ. ಸೊ ಅದನ್ನು ಸಹ ಹುರಿಬೇಕು, ಪ್ರತಿಯೊಂದನ್ನು ಹುರಿಲೇಬೇಕು. ಹಸಿದು ಹಾಕ್ಬಿಟ್ರೆ ಬೂಸ್ಟ್ ಬಂದುಬಿಡುತ್ತೆ ಹಸಿಟ್ಟು. ಸೊ ಪ್ರತಿಯೊಂದನ್ನು ಹುರಿದಿನೇ ಹಾಕಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ಹೇಗೆ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಎಲ್ಲ ಹರಡೋಣ ಇಲ್ಲಿ. ಸೊ ಆಗಿದೆ ಇದು. ಆಗಿದೆ. ಸೊ ನೆಕ್ಸ್ಟ್ ನಾನು ಮೆಂತ್ಯ, ಸೊ ಅಷ್ಟೇ ಒಂದು 10 ಕಾಳಷ್ಟು ತಗೊಳ್ಳೋಣ ಅಷ್ಟೇ ಸಾಕು. ಯಾಕಂದರೆ ತುಂಬ ಕಹಿ ಅಂಶ ಹೊಡೆದು ಬಿಡುತ್ತೆ, ಕಹಿ ಆದರೆ ಮಕ್ಕಳು ತಿನ್ನಲ್ಲ. ಸೊ ಕಾಳುಗಳು ಸಹ ಎಲ್ಲ ಕಹಿ ಅಂಶ ಇದ್ದೇ ಇರುತ್ತೆ, ಮಸಾಲೆ ಐಟಮು ಕಹಿ ಅಂಶ ಇರುತ್ತೆ. ಅದ್ರ ಜೊತೆಗೆ ಮೆಂತ್ಯ ಹಾಕಿದ್ರೆ ತುಂಬಾ ಕಹಿ ಆಗಿಬಿಡುತ್ತೆ ಹಸಿಟ್ಟು. ಅದರಿಂದ ಒಂದು 10 ಕಾಳು ಅಷ್ಟೇ ಸಾಕು, ಹಾಕೋಣ. ಸೊ ಆಯಿತು, ಇದನ್ನು ಸಹ ಆಗಿದೆ. ಸೊ ಇದನ್ನು ಸಹ ನಾನು ತಕ್ಕೋತಾ ಇದ್ದೀನಿ. ಸಾಸಿವೆ ಹಾಕ್ತಾ ಇದ್ದೀನಿ. ಸೊ ಇದನ್ನು ಸಹ ಅಷ್ಟೇ ಒಂದು 3 ಗ್ರಾಮ್ ಅಷ್ಟು ಸಾಕು. ಇದನ್ನು ಸಹ ಕಹಿ ಅಂಶ ಹೊಡೆಯುತ್ತೆ. ಸೊ ಇದು ಸಹ ಫ್ಲೇವರ್ಗೆ ಅಷ್ಟೇ, ಸೊ ಸೇರಲಿ ಅಂತ.
ಎಲ್ಲ ಸಿಡಿತಿದ್ದಾವೆ. ಸೊ ಆಗಿದೆ ಇದು. ಸೊ ಇದನ್ನು ಸಹ ಇವಾಗ ಹಾಕೊಳ್ಳೋಣ. ನೆಕ್ಸ್ಟ್ ನಾನು ಬಾದಾಮಿನ ತೊಗೊಂಡಿದ್ದೀನಿ, ಒಂದು 50 ಗ್ರಾಮಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಸೊ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಮಿಕ್ಸಿಲೂ ಸಹ ಪುಡಿ ಮಾಡ್ಕೊಂಡು ಹುರ್ಕೊಬೋದು. ಸೊ ಹಂಗಂಗೆ ಹಾಕಿದ್ರೆ ಸೊ ರಾಗಿ ಮಿಷಿನ್ ಮಿಲ್ಲಲ್ಲಿ ಅವರು ಹುರ್ಕೊಡಲ್ಲ. ಸೊ ಮಿಷಿನ್ ಇದಾಗುತ್ತೆ, ಬ್ಲೇಡ್ ಹೋಗುತ್ತೆ ಅಂತ ಹೇಳಿ ವಾಪಸ್ ತೆಗೆದಾಕ್ತಾರೆ. ಸೊ ಅದರಿಂದ ನಾವೇ ಇಲ್ಲಿ ಪುಡಿ ಮಾಡ್ಕೊಂಡು ಹುರಿದಾಕಿದ್ರೆ ಸೊ ಆರಾಮಾಗಿ ಅವ್ರು ಬೀಸಿಸ್ಕೊಡ್ತಾರೆ. ಇಲ್ಲ ಪುಡಿನೂ ಮಾಡ್ಕೊಬೋದು, ಮಿಕ್ಸಿಲಿ ಪುಡಿ ಮಾಡ್ಕೊಬೋದು. ಬಟ್ ನಮ್ಮ ಮಿಕ್ಸಿದು ಜಾರ್ದು ಬ್ಲೇಡ್ ಹೋಗುತ್ತೆ ಅಂತ ಹೇಳಿ ನಾನು ಪುಡಿ ಮಾಡಿಲ್ಲ, ಕೈಯಲ್ಲೇ ಪುಡಿ ಮಾಡಿದ್ದೀನಿ ಕಲ್ಲಲ್ಲಿ. ಸೊ ನೆಕ್ಸ್ಟ್ ಗೋಡಂಬಿ ಹಾಕೋತಿದ್ದೀನಿ. ಸೊ ಇದು ಆಗಿದೆ. ಸೊ ನೆಕ್ಸ್ಟು ನಾನು ಗೋಡಂಬಿ ತಗೋತಾ ಇದ್ದೀನಿ. ಸೊ ನೆಕ್ಸ್ಟು ಗೋಡಂಬಿ ತಗೊಂಡಿದ್ದೀನಿ 50 ಗ್ರಾಮಷ್ಟು. ಸೊ ಇದನ್ನು ಅದೇ ರೀತಿ ಪುಡಿ ಮಾಡಬೇಕು. ಖರ್ಜೂರನೂ ತೊಗೊಬೋದು. ಒಣ ಖರ್ಜೂರನ ಚೆನ್ನಾಗಿ ಮಿಕ್ಸಿ ಪುಡಿ ಮಾಡಿ, ಇಲ್ಲ ಚೆನ್ನಾಗಿ ಪೀಸ್ ಪೀಸ್ ಥರ ಇದೇ ಥರ ಮಾಡಿ ಹುರಿಬೋದು. ಬಟ್ ಈ ಸಲ ನಾನು ಖರ್ಜೂರ ಹಾಕಿಲ್ಲ, ಸ್ವಲ್ಪ ಅಂಟನ್ ಥರ ಆಯಿತು ಹಸಿ ಟೋಸಲ್ಲಿ, ಅದಕ್ಕೆ ಈ ಸಲ ಹಾಕಲಿಲ್ಲ ನಾನೇ ಖರ್ಜೂರ. ಬಟ್ ಖರ್ಜೂರ ಹಾಕಿದ್ರೆ ತುಂಬ ಒಳ್ಳೆಯದು. ಬಜೆ ಮತ್ತು ಜಾಕಾಯಿನ ಇವೆರಡು ಪುಡಿ ಮಾಡಿಕೊಂಡು ಹಾಕ್ತಾಯಿದ್ದೀನಿ. 1 ಇಂಚ್ ತೊಗೊಳ್ಳಿ ಬಜೆ, ಜಾಕಾಯಿ, ಇದು ಬಜೆ ಮತ್ತು ಜಾಕಾಯಿ ಒಂದು ಸಾಕು. ಸೊ ಇವಾಗ ಪುಡಿ ಮಾಡ್ತಾಯಿದ್ದೀನಿ. ಇದಾಗಿದೆ, ಮುಗಿಸ್ಕೊತಾ ಇದ್ದೀನಿ.
ಸೊ ನೋಡಿ, ಬೀಸಿದ ಮೇಲೆ ಯಾವ ರೀತಿ ಬಂದಿದೆ ಅಂತ ಹೇಳಿ. ಸೊ ಈ ರೀತಿ ಬಂದಿದೆ, ತುಂಬ ಗಮ್ ಅಂತ ಇರುತ್ತೆ ಸ್ಮೆಲ್ಲು. ಸೊ ಈ ರೀತಿ ಬಂದಿದೆ. ಸೊ ಸರಿ ಮಾಡಿ ನಾನು ತಿನ್ನಿಸ್ತಾ ಇದ್ದೀನಿ ಅವಳಿಗೆ. ಈ ಪೌಡ್ರ್ ಹಾಕೊಂಡು ಇವಾಗ ಸರಿ ಮಾಡ್ತೀನಿ ಬನ್ನಿ. ಸೊ ಸರಿ ಆದಮೇಲೆ ನೋಡಿ ಯಾವ ರೀತಿ ಕಾಣುತ್ತೆ ಅಂತ. ನೋಡಿ, ಈ ಥರ ಕಾಣುತ್ತೆ ಸರಿ. ಸೊ ಇದನ್ನು ನಾನು ಒನ್ ಟೈಮ್ ಡೈಲಿ ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಮೊದಲು ಅಂದರೆ 2 ಟೈಮ್ 3 ಟೈಮ್ ಇದನ್ನೇ ತಿನ್ನಿಸ್ತಿದ್ದೆ. ಇವಾಗ ಅನ್ನ ಮತ್ತು ಚಪಾತಿ ಇದೆಲ್ಲ ತಿನ್ನೋದ್ರಿಂದ ಒನ್ ಟೈಮ್ ತಿನ್ನಿಸ್ತಾ ಇದ್ದೀನಿ. ಮುದ್ದೆ ರೋಟಿ ಆಗೋವರೆಗೂ ಇದನ್ನು ತಿನ್ನಿಸ್ತೀನಿ, ಸ್ವಲ್ಪ ಮೂಳೆಗಳು ಸ್ಟ್ರಾಂಗ್ ಆಗಲಿ, ಸ್ಟ್ರೆಂತ್ ಇರಲಿ ಅಂತ ಹೇಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.